ಫೈನಲ್ ಆಗಿ ರೆಡಿ ಆಗ್ಯದ ನೋಡ್ರಿ. ಎಲ್ಲರಿಗೂ ಹಾಕಿಟ್ಟಾರಮ್ಮ. ನಾವು ಯಾವಾಗಲೂ ಹಿಂಗೆ ಒಂದೇ ಥರ, ಒಂದೇ ಥರ ಅಲ್ಲ, ಎಲ್ಲರೂ ಹಿಂಗೆ ಕುಂತು ಊಟ ಮಾಡ್ತೀವಿ. ಎಲ್ಲರೂ ಒಂದೇ ಸತಿ ಕುಂತು ಊಟ ಮಾಡಿದ್ರೆ. ಮುದ್ದೆ ನುಂಗು ಮಾವ, ನೀನೇ ನನ್ನ ಜೀವ. ಇಲ್ಲಿ ಸಾಂಬಾರ್ ರೆಡಿ, ಚಿಕನ್ ಸಾಂಬಾರ್. ಎಷ್ಟು ಚೆನ್ನಾಗಿದೆ ಆಗಲ್ಲ. ಯಾಕಂತಂದರೆ ಅರ್ಧಂಬರ್ಧ ತಿರುಗ್ಸಾಕತ್ತೀವಿ ಅಂತಂದರೆ ಗಂಟು ಆಗ್ತಾವ. ನಾವೆಷ್ಟು ನೀಟಾಗಿ ತಿರುಗಿಸ್ತೀವಿ ಅಷ್ಟು ಒಂದೂ ಗಂಟಿರಲ್ಲ, ತಿನ್ನಕ್ಕೆ ರುಚಿ ಆಗ್ತದೆ. ಈ ಥರ ತಿರುಗಿಸ್ಬೇಕು.
ಊಟ ನೀನು ಮಾಡ್ತೀಯಲ್ಲ?
ಊಟನ ಇಲ್ಲಪ್ಪ. ಹ್ಞೂ, ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ನೀರು ಹಚ್ಕೊಂಡು ಇದು ಮಾಡ್ಬೇಕು ಚಂದ.
ಕಮೆಂಟ್ ಮಾಡ್ಲಿ ಅಂದ್ರೆ ಬಿಡಲ್ಲ ಅಂದ್ರಿ ನೀವು.
ಸ್ವಲ್ಪ ನೀರು ಹಚ್ಕೊಂಡು ನೀರು ಹಚ್ಕೊಂಡು ಹಿಂಗೆ ತಟ್ಟಿದ್ರೆ ಒಂದು ಸ್ವಲ್ಪ ಇದೇ ಆಗ್ತದೆ. ಇಲ್ಲಿ ಫ್ರೈ ರೆಡಿ. ವಾವ್, ಯಾವಾಗ ತಿನ್ಬೇಕನ್ಸಾಗತ್ತೆ ನೋಡ್ರಿ ಚಂದ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿನಿ. ಇವತ್ತಿನ ಬ್ಲಾಗ್ ನಾನು ಮಧ್ಯಾಹ್ನದಿಂದ, ಮಧ್ಯಾಹ್ನ ಇಲ್ಲ, 6 ಗಂಟೆ ಆಯ್ತು, 6 ಗಂಟೆಯಿಂದನೇ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತು ಮಂಡೇ ಸ್ಪೆಷಲ್ ಏನಂತಂದರೆ ಚಿಕನ್ ಫ್ರೈ, ಜೋಳದ ಮುದ್ದೆ, ಚಿಕನ್ ಸಾರು. ನಿನ್ನೆ ಮಾಡಬೇಕಾಗಿತ್ತು, ನಿನ್ನೆ ಸಂಡೇ ಸ್ಪೆಷಲ್ ಮಾಡಬೇಕಾಗಿತ್ತು. ಸಂಡೇ ನಾವು ಹಂಪಿಗೆ ಹೋಗಿದ್ದೀವಿ, ಹಾಗಾಗಿ ಮಂಡೇ ಸ್ಪೆಷಲ್ ಮಾಡೀವಿ. Monday special chicken fry, chicken ಸಾರು ಮಾಡಿದ್ವಿ ಮತ್ತು ಅದ್ರ ಜೊತೆ ಜೋಳದ ಮುದ್ದೆ ಮಾಡಿದ್ವಿ. ಬರ್ರಿ, ಅದು ಹೆಂಗೆ ಹೆಂಗೆ ಮಾಡ್ತಾರೆ, ಯಾವ್ಯಾವ ರೀತಿ ಮಾಡ್ತಾರೆ, ನಾನು ಮಾಡಲ್ಲ, ನಮ್ಮಮ್ಮ ಮಾಡಕತ್ತಾರ. ಅದಕ್ಕೆ ಏನೇನು ಹಾಕ್ತಾರ, ಏನೇನಿಲ್ಲ, ಮೇನ್ ಜೋಳದ ಮುದ್ದೆ ಹೆಂಗೆ ಮಾಡ್ತಾರ ಅಂತ ನೋಡಣ ಬರ್ರಿ. ಇದು ಚಿಕನ್ ಸಾಂಬಾರು ಮಾಡ್ತಾರೆ, ಒಂದು ಫ್ರೈ, ಒಂದು ಸಾಂಬಾರು. ಇದು ಸಾಂಬಾರಿಗೆ, ಇದು ಫ್ರೈಗಿದು. ಇವಾಗ ಮಾಡ್ತೀನಂತಂದ್ರೆ, ಯಾಕಂತಂದ್ರೆ ನಮ್ಗೆ ಮಾಡಿ ಮಾಡಿ ತಿಂದು ಸಾಕಾಗ್ಯದ, ಹಂಗಾಗಿ ಅಮ್ಮಂಗೆ ಮಾಡಂತಂದೀವಿ, ಮಾಡ್ತಾರೆ. ಬರ್ರಿ ನೋಡಮ್ ಹೆಂಗೆ. ಚಿಕನ್ ಫ್ರೈ ಎಲ್ಲ ರೆಡಿ ಮಾಡ್ಕೋಗತ್ತೀವಿ. ಇದು ಪುದೀನ, ಕೊಬ್ಬರಿ ಸುಟ್ಟು ತೊಗೊಂಡಿವಿ. ಇದು ಕೊತ್ತಂಬರಿ ಸೊಪ್ಪು, ಇದು ಬೆಳ್ಳುಳ್ಳಿ. ಇವತ್ತು ನಮ್ಮ ಬೆಂಗಳೂರಿಂದ ನಮ್ಮ ಅಕ್ಕ ಬಂದಾಳ, ಬಿರಿಯಾನಿ ಮಾಡ್ತೀನಿ ಅಂತ ಅಂದಾಳ. ನೋಡ್ಬೇಕಾಕಿ ಏನು ಸಂಜೆಗೆ ಮಾಡ್ತೇನೋ ಗೊತ್ತಿಲ್ಲ. ಇದಿಷ್ಟು ಚಿಕನ್ ಫ್ರೈಗೆ, ಇನ್ನೂ ಒಂದು ಚಿಕನ್ ಸಾಂಬಾರಿಗೆ ಬೇರೆ ತರ್ಬೇಕು, ತಂದಾರ, ತರಬೇಕಲ್ಲ ಈಗ ಇಲ್ಲ ಅದನ್ನ. ಇದು ಚಿಕನ್ ಸಾಂಬಾರಿಗೆ, ಇದು ಚಿಕನ್ ಫ್ರೈ. ಯಾಕಂತ ಬಿರಿಯಾನಿ ಒಂದು ಮಾಡ್ತಾಳೆ ನಮ್ಮ ಅಕ್ಕ, ಅದು ಒಂದು ತೋರಿಸ್ತೀನಿ ಆಮೇಲೆ. ಗ್ರೀನ್ ಬಿರಿಯಾನಿ ಮಾಡಂತಂದಿನಿ ಇವತ್ತು, ಮೆಂತ್ಯ ಸೊಪ್ಪು ಹಾಕಿ. ಅದು ಮಾಡಿದ್ಲ ಅಂತಂದ್ರೆ ಅದೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಬರೀ ಇವಾಗ ಅಮ್ಮ ಹೆಂಗೆ ಹೆಂಗೆ ಮಾಡ್ತಾಳೆ ಏನೇನಿಲ್ಲ, ಒಂದು ಸ್ವಲ್ಪ ಸ್ಪೈಸಿಯಾಗಿ ಮಾಡಂತಂದಿನಿ, ಸ್ವಲ್ಪ ಜಾಸ್ತಿ ಖಾರ ಹಾಕಿ. ಹಾಗಾಗಿ ಅಮ್ಮ ಹೆಂಗೆ ಮಾಡ್ತಾಳೆ ತೋರಿಸ್ತೀನಿ ಬರ್ರಿ ಇವಾಗ.
ಚಂದ ಮಾಡ್ತಾರೆ ನಮ್ಮಮ್ಮ. ಅದಕ್ಕೆ ಹೇಳ್ತಿರ್ತೀವಿ, ಎಲ್ಲಾದ್ರೂ ಒಂದು ಹೋಟ್ಲ್ ಇಟ್ಬಿಡು ಅಂತ. ಇದು ಸಾಂಬಾರಿಗೆ, ಇದು ಫ್ರೈ, ಎರಡು ಒಂದೇ ಟೈಮ್ ಮಾಡಾಕತ್ತಾರೆ. ಯಾಕಂತಂದ್ರೆ ನಾವೆಷ್ಟು ಚಿಕನ್ ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಚಂದ ರುಚಿ ಆಗ್ತದೆ. ಯಾಕಂತಂದರೆ ಚಿಕನ್ ಚಂದ ಫ್ರೈ ಆಗಿ ಎಣ್ಣೆ ಬಿಡ್ಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು, ಅವಾಗೇ ರುಚಿ ಬರ್ತದೆ.
ನೋಡ್ರಿ, ಇದು ಸಾಂಬಾರಿಗೆ ಇದು ಚಿಕನ್ ಎಲ್ಲ ಫ್ರೈ ಮಾಡಿದ್ಮೇಲೆ, ಅಂದ್ರೆ ಸ್ವಲ್ಪ ಹುರಿದ ಮೇಲೆ ಅದಕ್ಕೆ ಅರ್ಶಿಣ ಹಾಕ್ಯಾರ. ಅರ್ಶಿಣ ಹಾಕಿದ್ಮೇಲೆ ಜಿಂಜರ್ ಪೇಸ್ಟ್ ಹಾಕ್ಯಾರ. ಮತ್ತು ಇವಾಗ ಎಣ್ಣೆ ಹಾಕ್ಲಾಗತ್ತಾರ. ಇದು ಚಂದ ಏನು ತಿರುಗಾಡ್ಬೇಕು. ತಿರುಗಾಡಿದ್ಮೇಲೆ ಚಂದ ಫ್ರೈ ಆಗ್ತದೆ ಇದು. ಫ್ರೈ ಆಗಿದ್ಮೇಲೆ ಆಮೇಲೆ ಏನು ಖಾರ ಹಾಕ್ತಾರೆ ಸಾಂಬಾರಿಗೆ, ನೆಕ್ಸ್ಟ್ ಹೇಳ್ತೀನಿ. ಇವಾಗ ಇದೆಲ್ಲ ತಿರ್ಸ್ಕೊಂಡ್ಮೇಲೆ ಇವಾಗ ಟೊಮೊಟೊ ಹಾಕ್ಕೋಬೇಕು. ಇದು ಖಾರಕ್ಕೆ ಇದು <laughs> ಇಲ್ಲ, ಸಾಂಬಾರಿಗೆ ಇದು. ಖಾರ ಎಷ್ಟು ಹಾಕ್ತಮ್ಮ?
2 ಚಮಚ.
ಹಾಂ, 2 ಚಮಚ ಇದು ಸಾಂಬಾರಿಗೆ. ಇದು ಫ್ರೈಗಿದು. ಇದಕ್ಕೂ ಸೇಮು, ಬಟ್ ಇವಾಗ ಎಣ್ಣೆ ಹಾಕ್ಲಾಕತ್ತಾರ. ಎಣ್ಣೆ ಹಾಕಿದ್ಮೇಲೆ ಇವಾಗ ಟೊಮೊಟೊ ಹಾಕ್ತಾರೆ. ಇವಾಗ ಎಣ್ಣೆ ಇದು 1.5 ಕೆಜಿಗೆ ಐತಿ ಇದು. ನಿಮಗೆ ಎಷ್ಟು ಆಗ್ತದ ಅಷ್ಟು ಉಂಟು, ಬಟ್ ಎಣ್ಣೆ ನಾವು ಜಾಸ್ತಿ ತಿಂತೀವಿ. ಸೇಮ್ ಇದಕ್ಕೂ ಅಷ್ಟೇ ಟೊಮೊಟೊ ಹಾಕಿ ಚಂದ ತಿರ್ಸ್ಬೇಕು. ಯಾಕಂದ್ರೆ ಎರಡು ಒಮ್ಮೆ ಇಟ್ಟಿವಿ, ಬೆಳಗ್ಗೆ ಟಿಫನ್ ಮಾಡಿದವರಲ್ಲ, ಅದ್ರ ಸಲ ಜಲ್ದಿ ಇಟ್ಟರೆ ಜಲ್ದಿ ಜಲ್ದಿ ಎರಡು ಒಮ್ಮೆ ಮಾಡಿದ್ರೆ ಜಲ್ದಿ ಆಗ್ತದೆ ಅಂತೇಳಿ ಎರಡು ಒಮ್ಮೆ ಮಾಡ್ಲಾತೀವಿ. ಇದು ಫ್ರೈಗೆ ಇದು. ಇದಕ್ಕೆ ಎಷ್ಟು ಹಾಕಾಗತ್ತೆ?
4.
ಸ್ವಲ್ಪ ಹಾಕು ಮೀ.
ಇದಕ್ಕೂ 2 ಚಮಚ.
2 ಚಮಚ. ಹಾಂ, 2 ಚಮಚ ಹಾಕ್ರಿ ಖಾರ. ನಾವು ಖಾರ ಜಾಸ್ತಿ ತಿಂತೀವಿ, ಅದ್ರ ಸಲುವಾಗಿ. ಇವಾಗ ಚಂದ ತಿರುಗಾಡ್ಬೇಕು. ಇವಾಗ ಇದು ಚಂದ ಕಲಿಸ್ಕೋಬೇಕು, ತಿರುಗಾಡ್ಬೇಕು. ಇದು ವಾವ್, ಸೂಪರ್. ನಾವು ಲಾಸ್ಟ್ ಟೈಮ್ ಟ್ರಿಪ್ಪಿಗೆ ಹೋದಾಗ ಕೂಡ ಇದೇ ಥರ ಮಾಡ್ಕೊಂಡು ತಿಂದಿದ್ದೀವಿ ನಾವು. ರೋಡ್ ಸೈಡ್ ಅಂದರೆ ಒಂದು ಪ್ಲಾಟ್ ಟೈಪ್ ಇತ್ತು, ಅಲ್ಲಿ ಸಿಲಿಂಡರ್ ಎಲ್ಲ ತಗೊಂಡು ಹೋಗಿದ್ವಲ್ಲ, ಇದೇ ಥರ ಮಾಡಿ ಮಸ್ತ್ ಮಳೆ ಬರ್ಲಾಗತ್ತಿತ್ತು ಆ ಟೈಮಾಗ. ಇಷ್ಟು ಚಂದ ಚಿಕನ್ ಮಾಡಿದ್ರ, ಸೇಮ್ ಹಿಂಗೆ ಮಾಡಿದ್ರು. ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಗೊತ್ತಲ್ಲ, ಟ್ರಿಪ್ಪಿಗೆ ಹೋದಾಗ ಮಾಡ್ಕೊಂಡು ತಿಂದ್ರೆ ಮಸ್ತ್. ನನ್ಗೆ ಆಲ್ಮೋಸ್ಟು ಮನೆ ಊಟನೇ ಇಷ್ಟ ನನಗೆ. ನಾನು ಎಲ್ಲಾದ್ರೂ ಟ್ರಿಪ್ಪಿಗೆ ಅದು ಹೋದ್ರೆ ಒಂದೆರಡು ದಿನ ಹೋದ್ರೆ ನಾನು ಹಾ ವಾವ್ ಈ ಥರ ಆಗ್ಯದ, ಮನೆ ಊಟ ಎಷ್ಟು ಮಿಸ್ ಮಾಡ್ಕೋತೀನಿ ಅಂತಂದರೆ ವಾವ್ ಅಷ್ಟು ಇಷ್ಟ. ಎಸ್ಪೆಷಲಿ ನಮ್ಮ ಅಮ್ಮ ಮತ್ತು ಶಿಲ್ಪಕ್ಕ ಮಾಡೋ ಚಿಕನ್ ನಂಗೆ ಸಖತ್ ಇಷ್ಟ. ನಮ್ಮ ರೇಣುಕ ಅವರು ಬಿರಿಯಾನಿ ಮಸ್ತ್ ಮಾಡ್ತಾರ.
ಒಂದು ಚರಿಗೆ.
ಒಂದು ಚರ್ಗಿನಾ? ಹಾಂ, ಇದಕ್ಕೆ ನೀರು ಹಾಕ್ಬೇಕು ಇವಾಗ.
ಇವಾಗ ನೋಡ್ರಿ, ಇಷ್ಟೊತ್ತಿನ ಹುಣ್ಸೆಹಣ್ಣು ನೆನೆ ಇಟ್ಟಿದ್ರ, ಇವಾಗ ಅದು ಇದು ಮಾಡಕತ್ತಾರ, ರಸ ಮಾಡಕತ್ತಾರ. ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ರೆ ಟೇಸ್ಟ್ ಅಲ್ಲಮ್ಮ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ. ಇದಕ್ಕೊಂದು ಸ್ವಲ್ಪ ಹಾಕ್ತಾರ, ಇದಕ್ಕೊಂದು ಸ್ವಲ್ಪ ಹಾಕ್ತಾರ. ಅಂದ್ರೆ ಒಂದು ಸ್ವಲ್ಪ ರುಚಿ ಆಗ್ತದ, ಟೇಸ್ಟ್ ಬರ್ತದೆ. ನಿಂಬೆಹಣ್ಣು ಹಿಂಡ್ಕೋ ಅವಶ್ಯಕತೆನೂ ಇರಲ್ಲ, ಅಷ್ಟು ಚೆನ್ನಾಗಿ ಆಗ್ತದೆ ನಿಂಬೆಹಣ್ಣು ರಸ. ಇದು ಹುಣ್ಸೆಹಣ್ಣು ರಸ ಹಾಕಿದ್ರೆ. ನೋಡಿ, ಆಮೇಲೆ ತೋರಿಸ್ತೀನಿ, ಇನ್ನೂ ಮಸ್ತ್ ಆಗ್ತದ, ತೋರಿಸ್ತೀನಿ ಆಮೇಲೆ. ಒಟ್ಟು ನಮ್ಮಮ್ಮ ಮಾತಾಡಂದ್ರೆ ಏನು ಮಾತಾಡಲ್ಲ ಗೆಳ, ಕ್ಯಾಮ್ರಾ ಮುಂದೆ ಬರಲ್ಲ ಅನ್ನಕತ್ತಾಳ ನೋಡ್ರಿ. ಬರ್ರಿ, ಇಲ್ಲ ಹಾಕಾಕತ್ತಾರ ನೋಡ್ರಿ, ಹುಣ್ಸೆಹಣ್ಣು ರಸ ಹಾಕಾಕತ್ತಾರ. ನಾವು ಹುಣ್ಸೆಹಣ್ಣು ರಸ ಅಂತೀವಿ, ನೀವೇನು ಅಂತೀರಂತ ಕಮೆಂಟ್ಸ್ ಮಾಡಿ ಹೇಳ್ರಿ ನನಗೆ. ಆಲ್ಮೋಸ್ಟ್ ಎಲ್ಲ ಹುಣ್ಸೆಹಣ್ಣು ರಸನೇ ಅಂತಾರ. ಇವಾಗ ನೋಡ್ರಿ, ಆವಾಗಲೇ ತೋರಿಸಿದ್ನೆಲ್ಲ, ಅದು ರುಬ್ಬಿಟ್ಕೊಂಡಾರ, ರುಬ್ಬಿಟ್ಕೊಂಡು ಹಾಕಾಕತ್ತಾರ ಮಸಾಲ. ಜಾಸ್ತಿ ಮಸಾಲೆ ಐಟಮ್ ಏನು ಯೂಸ್ ಮಾಡಿಲ್ಲ ಅಮ್ಮ, ಅಷ್ಟೇ. ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಕೊಬ್ಬರಿ ಅಷ್ಟೇ, ಇಷ್ಟೇ ಯೂಸ್ ಮಾಡ್ಯಾರ. ಯಾಕಂತಂದ್ರೆ ಜಾಸ್ತಿ ಮಸಾಲೆ ಐಟಮ್ ತಿಂದರೆ ಎದೆ ಉರಿತದ, ಹಾಗಾಗಿ ಜಾಸ್ತಿ ಏನು ಮಸಾಲೆ ಐಟಮ್ಸ್ ಹಾಕಲ್ಲ. ಒಂದು ಜೀರಿಗೆ ಹಾಕಿವಿ ಸ್ಮೆಲ್ಲಿಗೆ ಅಂತ, ಒಂದು ಸ್ವಲ್ಪ ರುಚಿ ಬೇರೆನೇ ಬರ್ತದ, ಹಾಗಾಗಿ ಒಂದು ಸ್ವಲ್ಪ ಜೀರಿಗೆ ಹಾಕಿವಿ. ನೋಡ್ರಿ, ಎಷ್ಟು ಚೆನ್ನಾಗಿ ಹೋಗ್ಯದ ನೋಡಿದ್ರಂಗೆ. ವಾವ್, ಅದನ್ನು ಲೆಗ್ ಪೀಸೇ ತೆಗ್ದ್ರಮ್ಮ. ಚಿಕನ್ ಸಾರಿಗಾಗಲಿ ಫ್ರೈಗಾಗಲಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು, ಇದ್ರಾಗ ಜಾಸ್ತಿನೇ ಅದ, ಅದಕ್ಕೆ ಹೇಳಕತ್ತೀನಿ. ವಾವ್, ಇದ್ರ ಜೊತೆ ಏನು ಮುದ್ದೆ ಮಾಡ್ತಾರೇನೋ ಗೊತ್ತಿಲ್ಲ. ಆಲ್ಮೋಸ್ಟ್ ಬೆಂಗಳೂರು ಸೈಡ್ ಎಲ್ಲ ರಾಗಿ ಮುದ್ದೆ ತಿಂತಾರ, ಬಟ್ ನಾವಿಲ್ಲಿ ಒಂದು ಸ್ವಲ್ಪ ಚೇಂಜ್ ಮಾಡಾಕತ್ತೀವಿ. ಜೋಳದ ಮುದ್ದೆ ಮಾಡ್ತೀನಿ ಅಂತಂದಾರ, ಮಾಡ್ಕೊಡ ಅಂತಂದಿದ್ದೆ, ಮಾಡ್ತೀನಿ ಅಂತಂದಾರ. ನೋಡಮ್, ಆದರೆ ಜೋಳದ ಮುದ್ದೆ ಮಾಡ್ತಾರೆ, ಇಲ್ಲ ಅಂತಂದರೆ ರೊಟ್ಟಿ ಅದಾವ, ರೊಟ್ಟಿ ಜೊತೆ ತಿಂತೀವಿ. ಉಳಿತಂತಂದರೆ ಇದು ಸಂಜೆಗೆ ಜೋಳದ ಮುದ್ದೆ ಮಾಡಿಸ್ತೀನಿ. ಅದು ಮುದ್ದೆ ಮಾಡೋ ಹೆಂಗಂತ ತೋರಿಸ್ತೀನಿ. ಚೆನ್ನಾಗಿರ್ತದೆ. ರಾಗಿ ಮುದ್ದೆ ಹೆಂಗಿರ್ತದಲ್ಲ ಅದ್ರಂಗೆ ಇದು ಜೋಳದ ಮುದ್ದೆನೂ ಚಂದ ಇರ್ತದ. ಒಂದ್ಸತಿ ನೀವು ಟ್ರೈ ಮಾಡಿರಿ. ನಾ ಇದು ಜೋಳದ ಮುದ್ದೆ ಮಾಡೋದು ತೋರಿಸ್ತೀನಿ ನಿಮಗೆ ಹೆಂಗಂತ. ನೀವು ಒಂದ್ಸತಿ ಟ್ರೈ ಮಾಡಿರಿ, ಚೆನ್ನಾಗಿರ್ತದೆ. ಬಟ್ ನಮ್ಗೆ ರಾಗಿ ಮುದ್ದೆ ತಿಂದು ರೂಢಿ ಇಲ್ಲಲ್ಲ, ಹಾಗಾಗಿ ನಾವು ಯಾವಾಗಲೂ ಜೋಳದ ಮುದ್ದೆ ತಿನ್ಕೊಂಡೇ ಬಂದೀವಿ. ಅದಕ್ಕೆ ಜೋಳದ ಮುದ್ದೆನೇ ಮಾಡಿಸ್ತೀನಿ. ಬರ್ರಿ, ಜೋಳದ ಮುದ್ದೆ ಮಾಡೋ ಸಿಗ್ತೀನಿ. ಇದು ಎಲ್ಲ ಕಂಪ್ಲೀಟ್ ಆದ್ಮೇಲೆ ತೋರಿಸ್ತೀನಿ. ಇವಾಗ ನೋಡ್ರಿ, ಚಿಕನ್ ಮಸಾಲ ಹಾಕಕತ್ತಾಳ.
ವಾವ್, ಇದಕ್ಕೊಂದು ಸ್ವಲ್ಪ, ಇದಕ್ಕೊಂದು ಸ್ವಲ್ಪ, ಇದಕ್ಕೊಂದು ಸ್ವಲ್ಪ. ಇದು ಚಿಕನ್ ಮಸಾಲೆ ಹಾಕಾಕತ್ತಾರ. ಆಲ್ಮೋಸ್ಟ್ ರೆಡಿ ಆಯ್ತು. ರೆಡಿ ಐತೇನಮ್ಮ?
ರೆಡಿ.
ರೆಡಿ ಆಯ್ತಂತ. ಮುದ್ದೆ ಮಾಡ್ತೇನೆ, ಸಂಜೆಗೆ ಮಾಡ್ತಿ? ಮಾಡ್ತೀಯಾ? ಮುದ್ದೆನೂ ಮಾಡ್ತಾರಂತ, ಅದು ಒಂದು ಸ್ವಲ್ಪ ತೋರಿಸ್ತೀನಿ. ಇದೊಂದು ಸತಿ ಟ್ರೈ ಮಾಡಿರಿ ನೀವು ಜೋಳದ ಮುದ್ದೆ, ಮಸ್ತ್ ಇರ್ತದೆ. ಜೋಳದ ಮುದ್ದೆ ಜೊತೆ ಚಿಕನ್ ಫ್ರೈ, ಸಾರು. ನೋಡಿ ಎಷ್ಟು ಚಂದ ಆಗ್ಯದ. ವಾವ್. ಇದಕ್ಕೆ ಲಾಸ್ಟಿಗೆ ಏನಂತಂದರೆ ಒಂದು ಸ್ವಲ್ಪ ಕೊತ್ತಂಬರಿ ಬೆಳ್ಳುಳ್ಳಿ ಕುಟ್ಟಿ ಹಾಕ್ರಿ, ಇನ್ನೂ ಮಸ್ತ್ ಆಗ್ತದೆ. ಯಾಕಂತಂದರೆ ಸ್ಮೆಲ್ ಮಸ್ತ್ ಬರ್ತದೆ, ಚೆನ್ನಾಗಿ ಬರ್ತದೆ. ಸ್ವಲ್ಪ ಬೆಳ್ಳುಳ್ಳಿ ಕೊತ್ತಂಬರಿ ಕುಟ್ಟಿ ಹಾಕ್ಬೇಕು ಲಾಸ್ಟ್. ಇವಾಗ ಮುದ್ದೆ ಮಾಡಾಕ ನೀರು ಇಟ್ಟಾರ, ರಾಗಿ ಮುದ್ದೆ ಟೈಪೇ, ಬಟ್ ಅಲ್ಲಿ ರಾಗಿ ಹಾಕ್ತಾರ, ಬಟ್ ಇಲ್ಲಿ ಜೋಳದ ಹಿಟ್ಟು ಹಾಕ್ತಾರ. ಆಲ್ರೆಡಿ ನೀರು ಇಟ್ಟಾರ. ನಾ ಹೊರಗೆ ಹೋಗಿದ್ದೆ, ಬಾ ಅಂತ ಕರೆದ್ರು, ಬರಕ್ಕೆ ಲೇಟ್ ಆಯ್ತು. ನೀರು ಇಟ್ಟಾರ ಆಲ್ರೆಡಿ. ಬರ್ರಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನೀರು ಕುದಿಯಾಕತ್ತಾವ. ಚಂದ ನೀರು ಬಿಸಿ ಆಗ್ಬೇಕು. ಬಿಸಿ ಆಗೋ ಟೈಮಿಗೆ ಸ್ವಲ್ಪ ಹಿಟ್ಟು ಹಾಕಿ ನೋಡ್ತಾರೆ, ಅದು ಇದಾಗ್ಯದ ಇಲ್ಲ ಅಂತ. ಅದು ಗಂಟು ಸ್ವಲ್ಪ ಗಂಟು ಆಯ್ತಂದ್ರೆ ಅವಾಗ ಫುಲ್ ಹಿಟ್ಟು ಹಾಕ್ತಾರೆ. ಹಿಟ್ಟು ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಇದು ಮಾಡ್ಕೋಬೇಕದು, ಹಿಟ್ಟೆಲ್ಲ ಕುದಿಬೇಕಲ್ಲ. ನನಗಂತೂ ಭಾಳ ಇಷ್ಟ. ಅಲ್ಲಿದಲ್ಲೇ ರಾಗಿ ಮುದ್ದೆ ಇಷ್ಟ ಆಗಲ್ಲ, ಈ ಜೋಳದ ಹಿಟ್ಟಿನ ಮುದ್ದೆ ಭಾಳ ಇಷ್ಟ ನನಗೆ. ಚಂದ ಕುದಿಸ್ಕೋಬೇಕು ಹಿಟ್ಟು ಹಾಕ್ಯಾರ. ಅಂದ್ರೆ ಇದೆಲ್ಲ ತಿರುಗಿಸ್ಬೇಕು. ಅದು ಇದು ಏನಂತಾರ, ಮುದ್ದೆ ಕಟ್ಟಾಗೆ ಭಾಳ ಕೈಯೆಲ್ಲ ಸುಡ್ತಿರ್ತದೆ. ಒಂದ್ಸತಿ ಟ್ರೈ ಮಾಡಕ್ಕೆ ಹೋಗಿ ಎಲ್ಲ ಅನುಭವ ಆಗ್ಯದ. ಅಳಸಾಯ್ತು. ಸ್ವಲ್ಪ ಹಿಟ್ಟು ಹಾಕೋತಾರ ಮ್ಯಾಲೆ, ನೋಡಿ ನೋಡಿ ಹಾಕೋರಿ ನೀವು. ಮುದ್ದೆ ನುಂಗು ಮಾವ, ನೀನೇ ನನ್ನ ಜೀವ. ಕೋಪ ನುಂಗು ಅಳಿಯ, ನೀನೇ ನನ್ನ ಪ್ರಾಣ. ಏನು?
ಇದು ನಾವು ಶಾಪುರ್ ಮುದ್ದೆ.
ಶಾಪುರ್ ಮುದ್ದೆ ಅಲ್ಲ, ನಮ್ಮ ಜಾಸ್ತಿ ನಮ್ಮ ವಡ್ಡರ್ ಜನ ಜಾಸ್ತಿ ಇದೇ ತಿನ್ನೋ ಜೋಳದ ಹಿಟ್ಟಿನ ಮುದ್ದೆ. ಆಲ್ಮೋಸ್ಟ್ ಯಾರು ರಾಗಿ ಮುದ್ದೆ ತಿನ್ನಲ್ಲಲ್ಲ. ಇನ್ನೊಂದು ಭಾಳ ಮಂದಿ ಕೇಳಾಕತ್ತಿದ್ರಿ, ಅಕ್ಕ ನೀವು ಬೋವಿ ಏನು, ನೀವು ಒಡ್ಡರ್ ಏನಂತ ಕೇಳಾಕತ್ತಿದ್ರಿ. ಹಾಂ, ನಾವು ಬೋವಿ ಒಡ್ಡರು.
ನೋಡ್ರಿ, ತಿರುಗಿಸ್ಬೇಕು, ತಿರುಗಿಸ್ಬೇಕು, ತಿರುಗಿಸ್ಬೇಕು.
ನೋಡ್ರಿ, ನಮ್ಮ ಅಜ್ಜಿ ಇಷ್ಟೆಲ್ಲ ಕೆಲಸ ಮಾಡ್ಬೇಕು.
ನಮ್ಮ ಅಕ್ಕನ ಮಗ ಹಿಂದೆ ಮಾತಾಡ್ತಾನೆ, ಬಂದು ಮುಂದೆ ಮಾತಾಡೋಲೇ. ಮುಂದೆ ಮಾತಾಡಂದ್ರೆ ಒಲ್ಲ ಅಂತ ನಮ್ಮ ಹೀರೋ. ನೋಡ್ರಿ, ಪಾಪ ನಮ್ಮಮ್ಮ ಬಂದು ಬರೀ ಉಲ್ಟಾ ಉಲ್ಟಾ ಕೆಲಸ ಹಚ್ಚುತ್ತಿರ್ತೀವಿ ನಾವರ. ಇವಾಗ ನೋಡ್ರಿ, ತಿರುಗಿಸ್ಬೇಕು ನೋಡ್ರಿ. ಈ ಥರ ನಮ್ಮ ಹತ್ರ ಎಷ್ಟು ಶಕ್ತಿ ಆದಷ್ಟು ಶಕ್ತಿ ಹಾಕಿ ತಿರುಗಿಸ್ಬೇಕು, ಗಂಟಾಗಲ್ಲ. ಯಾಕಂತಂದರೆ ಅರ್ಧಂಬರ್ಧ ತಿರುಗ್ಸಾಕತ್ತೀವಿ ಅಂತಂದರೆ ಗಂಟು ಆಗ್ತಾವ. ನಾವೆಷ್ಟು ನೀಟಾಗಿ ತಿರುಗಿಸ್ತೀವಿ ಅಷ್ಟು ಒಂದೂ ಗಂಟಿರಲ್ಲ, ತಿನ್ನಕ್ಕೆ ರುಚಿ ಆಗ್ತದೆ. ಈ ಥರ ತಿರುಗಿಸ್ಬೇಕು.
ಶಿಲ್ಪಕ್ಕ, ಇವತ್ತು ಊಟ ನೀನು ಮಾಡ್ತೀಯಲ್ಲ?
ಊಟನ ಇಲ್ಲಪ್ಪ.
ಮತ್ತೆ?
ಹ್ಞೂ, ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ನೀರು ಹಚ್ಕೊಂಡು ಇದು ಮಾಡ್ಬೇಕು ಚಂದ.
ಕಮೆಂಟ್ ಮಾಡ್ಲಿ ಬಿಡಲ್ಲ ಅಂದ್ರಿ ನೀವು.
ನೋಡಿ, ಸ್ವಲ್ಪ ನೀರು ಹಚ್ಕೊಂಡು ನೀರು ಹಚ್ಕೊಂಡು ಹಿಂಗೆ ತಟ್ಟಿದ್ರೆ ಒಂದು ಸ್ವಲ್ಪ ಇದಾಗ್ತದೆ. ಅದೆಲ್ಲ ತಿರುಗಿಸ್ಕೊಂಡು ಆದಮೇಲೆ ಎಲ್ಲ ಒಂದು ಕಡೆ ನೀಟಾಗಿ ಮಾಡಿಕೊಂಡು ಒಂದು ಒಂದು 5 ನಿಮಿಷ, ಒಂದೆರಡು ನಿಮಿಷ ಮುಚ್ಚಬೇಕು. ಯಾಕಂತಂದರೆ ಅದು ಏನಂತಾರೆ, ಅದೆಲ್ಲ ಹಿಟ್ಟು ಒಂದು ಸ್ವಲ್ಪ ಇದಾಗಬೇಕಲ್ಲ, ಮುಚ್ಚಬೇಕು. ಇಲ್ಲಿ ಸಾಂಬಾರು ರೆಡಿ, ಚಿಕನ್ ಸಾಂಬಾರು ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಫ್ರೈ ರೆಡಿ. ವಾವ್, ಯಾವಾಗ ತಿನ್ಬೇಕನ್ಸಾಗತ್ತೆ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ. ಈ ಥರ ಎಲ್ಲ ನೀಟಾಗಿ ಇದು ಮಾಡ್ಕೋಬೇಕು. ಫೈನಲ್ ಆಗಿ ರೆಡಿ ಆಗ್ಯದ ನೋಡ್ರಿ. ಎಲ್ಲರಿಗೂ ಹಾಕಿಟ್ಟಾರಮ್ಮ. ನಾವು ಯಾವಾಗಲೂ ಹಿಂಗೆ ಒಂದೇ ಥರ, ಒಂದೇ ಥರ ಅಲ್ಲ, ಎಲ್ಲರೂ ಹಿಂಗೆ ಕುಂತು ಊಟ ಮಾಡ್ತೀವಿ. ಎಲ್ಲರೂ ಒಂದೇ ಸತಿ ಕುಂತು ಊಟ ಮಾಡಿದ್ರೆ ಏನೋ ಒಂಥರ ಖುಷಿ ಆಗ್ತದೆ. ಒಬ್ಬೊಬ್ರು ಊಟ ಮಾಡೋದು, ಒಬ್ರು ಇಲ್ಲ ಅನ್ನೋದು. ಎಷ್ಟೇ ಲೇಟ್ ಆಗಲಿ ಎಲ್ಲರೂ ಬರೋವರೆಗೂ ವೇಟ್ ಮಾಡಿ ಊಟ ಮಾಡ್ತೀವಿ. ಇದು ನಮ್ಮ ತಮ್ಮನ ಪ್ಲೇಟ್, ಯಾಕಂದ್ರೆ ದೊಡ್ಡ ಪ್ಲೇಟ್ ಅದ. ಇದು ನಮ್ಮ ತಮ್ಮನ ಪ್ಲೇಟ್, ಇದು ನನ್ನ ಪ್ಲೇಟ್, ಇದು ಕಾವು ಪ್ಲೇಟ್, ಇದು ರೇಣುಕ ಪ್ಲೇಟ್, ಇದು ನಮ್ಮ ಅಮ್ಮನ ಪ್ಲೇಟ್, ಇದು ಅಭಿಷೇಕ್ ಬಚ್ಚನ್ ಪ್ಲೇಟ್, ಇದು ಕಾರ್ತಿಕ್ ಸಾಬ್, ಇದು ಪಾಪು, ಪಾಪು ಅಂದ್ರೆ ಸಹನಾ, ಇದು ದಿವ್ಯಾ. ಇಷ್ಟು ಮಂದಿ,
ನಮ್ಮಮ್ಮ ಇಲ್ಲಿ ಕುಂತಾರ ನೋಡ್ರಿ, ನಮ್ಮಮ್ಮ ಇಲ್ಲಿ ಕುಂತಾರ ನೋಡ್ರಿ.
ಇಷ್ಟು ಮಂದಿ ಕುಂತ್ ಎಲ್ಲರೂ ಒಂದೇ ಸತಿ ಸೇರಿ ತಿನ್ನಾಕತ್ತೀವಿ ನೋಡಿ.
ಅಮ್ಮ, thank you ಅಮ್ಮ.
ಚಂದ ಆಗ್ಯದಲ್ಲ?
ಮಸ್ತಾಗ್ಯದ. ನೋಡಿದ್ರೆ ಬಾಯಾಗ ನೀರು ಹೊಂಟವ ರುಚಿ ರುಚಿಯಾಗಿ. ಇದು ಸಾಂಬಾರ್, ಇದು ಸಾಂಬಾರು, ಇವು ರೊಟ್ಟಿ. ನೋಡ್ತೀವಿ, ರೊಟ್ಟಿ ಮುದ್ದೆ ಮಾಡ್ಯಾರ, ರೊಟ್ಟಿ ಏನು ಅವಶ್ಯಕತೆ ಇಲ್ಲ ಅನ್ಕೋತೀನಿ. Thanks ಅಮ್ಮ, ಬಂದು ಬಂದು ಮಾಡಿಕೊಟ್ಟಿದಿ. ಇದು ನೋಡಿ ಸಾಂಬಾರ್. ವಾವ್, ಚಂದಾಗಿದೆ. ಅದ್ರಕ್ಕಿಂತ ಇದೇ ಚಂದ ಇದೆ. ಅಶೋಕನ್ ಪ್ಲೇಟೇ ತಗೋಬೇಕನ್ಸಾಗತ್ತದ ಯಾಕೆಂದ್ರೆ ಚಂದಾಗ್ಯದ. ಅವ ತಿನ್ನೋದು ತೋರಿಸ್ತೀನಿ ನಿಮಗ. ಗಪ್ಪ ವಿಡಿಯೋ ಮಾಡ್ತೀನಿ. ಅವ ಮತ್ತೆ ವಿಡಿಯೋಗಂದ್ರೆ ಬರಲ್ಲ ಹುಡುಗ. ನಿನ್ನೆ ನೋಡಿ ವಿಡಿಯೋ ಮಾಡೋಣ, ವಿಡಿಯೋ ಬಿಟ್ರೆ ನೋಡಿ ಮತ್ತಂತಾನ. ನಮ್ಮ ತಮ್ಮಂದು ಬರ್ತಡೇ ಇತ್ತು, ಹಾಗಾಗಿ ನಿನ್ನೆ ಹೊರಗೆ ಹೋಗಿದ್ವಲ್ಲ, ನಿನ್ನೆ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಮಾಡಾಕತ್ತೀವಿ. ಇವತ್ತು ಬೆಂಗಳೂರಿಂದ ನಮ್ಮ ಅಕ್ಕನೂ ಬಂದಾರ. ಅಕ್ಕಿ ಬುಧವಾರ ಮಾಡಿಸ್ತೀನಿ ಅಂತಂದ, ಬುಧವಾರ ಬಿರಿಯಾನಿ ಮಾಡ್ತೀನಿ ಅಂದಾಳ. ಇವಾಗ ಸದ್ಯಕ್ಕೆ ಚಿಕನ್ ಫ್ರೈ, ಚಿಕನ್ ಸಾರು, ಮುದ್ದೆ ಮಾಡೀವಿ. ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಜಲ್ದಿ ಜಲ್ದಿ ಹೋಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಆಲ್ರೆಡಿ ನೀವು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಆಗಿದ್ರೆ ಅಂತಂದರೆ ಅವ್ರಿಗೆ ಎಲ್ರಿಗೂ thank you, thank you so much. Already ಇವಾಗ 4000 ಸಬ್ಸ್ಕ್ರೈಬರ್ ಆಗ್ಯಾರ. ಜಲ್ದಿ ಜಲ್ದಿ ಸಬ್ಸ್ಕ್ರೈಬರ್ ಮಾಡಿ 10,000 ಸಬ್ಸ್ಕ್ರೈಬರ್ ಜಲ್ದಿ ಕಂಪ್ಲೀಟ್ ಮಾಡಿರಿ. ಇನ್ನೊಂದು ಏನಂತಂದರೆ, ನನ್ನ ಗಂಡನ ಫೋಟೋ ತೋರ್ಸನಾಗತ್ತೀರಿ. ಆದಷ್ಟು ಜಲ್ದಿ ಅವ್ರ ಜೊತೆ ಒಂದು ವಿಡಿಯೋ ಮಾಡಿ ರೀಲ್ಸ್ ಹಾಕಿರ್ತೀನಿ ನಾನು. ಇವಾಗ ಬರ್ರಿ, ಎಲ್ಲ ರೆಡಿ ಆಗ್ಯದ, ಊಟ ಮಾಡ್ತೀವಿ. ಊಟ ಮಾಡಿ ಸಿಗ್ತೀನಿ. ಬಾಯ್, ಲವ್ you ಅಮ್ಮ. Thank you Ashok, thank you ಅಮ್ಮ, thank you Renukka, Kavi, bye.